7.25 ಪಾಸಿಂಗು. ನಾವು 7 ಟನ್ನು ಹಾಕಲ್ಲ, 5 ಟನ್ನೇ ಲಾಸ್ಟ್ ಹಾಕೋದು.
5. ಹಾಗಿದ್ರೆ ನಿಮ್ಗೆ ಡೀಸೆಲ್ ಎವರೇಜ್ ಎಲ್ಲ ಚೆನ್ನಾಗಿ ಸಿಗುತ್ತೆ.
ಹಾಂ, ಚೆನ್ನಾಗಿ ಸಿಗುತ್ತೆ.
ಅದೇ ಮಾರ್ಕೆಟ್ ಲೋಡಿಗೆ ಹೋದ್ರೆ ಅಷ್ಟು ಸಿಗಲ್ಲ ಅಲ್ವಾ? CNGನೂ ಬರುತ್ತಲ್ವಾ?
CNG ಬರುತ್ತೆ.
ಅದು ನೋಡಿದಿರಾ?
ಅದು ಇದಕ್ಕಿಂತ 1 ಲಕ್ಷ ಕಮ್ಮಿ. ಈಗ ಎಲ್ಲಾರ ಊಟಿ ಗಿಟಿಗೆ ಹೋಗಿ ನಿಲ್ಲಿಸ್ಬಿಟ್ರೆ ಅವು ಸ್ಟಾರ್ಟೇ ಆಗಲ್ಲ.
ಪಿಕಪ್ ಎಲ್ಲ ಹಿಡಿಯಲ್ಲ. ಒಳಗಡೆ ಎಲ್ಲ ಚೆನ್ನಾಗಿ ಸ್ಪೇಸ್ ಕೊಟ್ಟಿದಾರಲ್ವಾ?
ಹಾಂ, ಸ್ಪೇಸ್ ಇದೆ ನೋಡಿ.
ಸ್ಪೇಸ್ ಐತೆ. ಇಬ್ರು ಮಲ್ಕೋಬೋದಾ?
ಇಲ್ಲ, ಇಬ್ರು ಆಗಲ್ಲ ಸರ್, ಇಬ್ರು ಆಗಲ್ಲ.
ಇಬ್ರಾಗಲ್ಲ.
ಇದು ನಾವು ಓಪನ್ ಮಾಡಿ ಇಷ್ಟಾಗಲ ಮಾಡಿದ್ರೆ ಇದರಲ್ಲೂ ಲೈಟ್ ವೇಟ್ ತಾನೇ ಇದೆ, 2.5 ಟನ್ 3 ಟನ್ ಇದೆ ಅಷ್ಟೇ.
ಇದು
ಆ ಕಡೆಯಿಂದ ಬರ್ತಾ ಬರೀ 800 kg ಇರುತ್ತೆ.
ಆ ಕಡೆಯಿಂದ ಅಷ್ಟೇನಾ?
ಅಷ್ಟೇ, 800 kg ಇರುತ್ತೆ ಆ ಕಡೆ.
ಬಾಡಿಗೆ ಸೇಮ್ ಇರುತ್ತೆ.
ಸೇಮ್ ಇರುತ್ತೆ. ಏನು ಸಾಲ ಅನ್ನೋದು ಇರಬಾರ್ದು. ಹೊರಗಡೆ 108 ಸಾಲ ಮಾಡ್ಕೊಂಬಿಟ್ಟು ಗಾಡಿ ಹಾಕ್ಬಿಟ್ಟು ಆ ಹೊರಗಡೆ ಸಾಲನೇ ಕಟ್ಟೋದ, ಈ ಗಾಡಿ ಸಾಲ ಕಟ್ಟೋದ, 2 ತಿಂಗಳು ಓಡಿಸ್ತಾರೆ, ಮೂರನೇ ತಿಂಗಳು ಬಂದು ಬ್ಯಾಂಕ್ ಅವ್ರು ಹೇಳ್ಕೊಯ್ತಾರೆ. ಇದರಲ್ಲೇ ದುಡ್ಡು ಇದಕ್ಕೆ ಹಾಕ್ತೀನಿ ಅಂತಂದ್ರೆ ಮಾಡ್ಬೋದು ಗಾಡಿನ. ಸರ್, ಕೊಯಮತ್ತೂರು ಫ್ಯಾಕ್ಟ್ರಿಯಿಂದ ಅಲ್ಲಿಗೆ 1000 ಕಿಲೋಮೀಟರ್ ಆಗುತ್ತೆ. ಒಂದ್ಸಲ 1 ಲಕ್ಷ ಆಗ್ಬೋದು. 1 ಲಕ್ಷನೂ ಖರ್ಚು ಮಾಡ್ಕೋಬಾರ್ದು, ಅದ್ರಲ್ಲಿ ಎತ್ ಮಾಡ್ಬೇಕು ಒಂದು ತಿಂಗ್ಳಿಗೆ ಒಂದು ಸ್ವಲ್ಪ. ಆ ತಿಂಗಳು ಕಮ್ಮಿ ಆದಾಗ ಈ ತಿಂಗಳು ಜಾಸ್ತಿ ಆಗಿರೋದನ್ನ ಅಡ್ಜಸ್ಟ್ ಮಾಡ್ಕೋಬೇಕು.
ಹೌದು.
ಈ ತಿಂಗಳು 1 ಲಕ್ಷ ಬಂದೈತೆ, ಮುಂದಿನ ತಿಂಗಳು 1 ಲಕ್ಷ ದುಡಿತೀನಿ ಅಂದ್ರೆ ಸುಳ್ಳು.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ನಾಗೇಶ್ ಅಂಕಲ್ ಇದ್ದಾರೆ. Welcome uncle. Okay, ಎಲ್ಲಿ ಸರ್ ನಿಮ್ಮೂರು?
ಮೈಸೂರು.
ಮೈಸೂರು ಪ್ರಾಪರ್ ಆಗಿನಾ?
ಮೈಸೂರು.
ಮೈಸೂರಲ್ಲಿ ಎಲ್ಲಿ ಬರುತ್ತೆ ಸರ್?
ಹೆಬ್ಬಾಳು.
ಹೆಬ್ಬಾಳು. ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದು?
25 ವರ್ಷ. 25 ವರ್ಷ ಆಯ್ತು.
ಬಂದಾಗಿಂದ LCBನೇನಾ?
ಹಾಂ, LCBನೇ.
ಬೇರೆ ಯಾವುದಕ್ಕೂ ಹೋಗಿಲ್ಲ?
ಯಾವುದಕ್ಕೂ ಹೋಗಿಲ್ಲ.
ಏನಕ್ಕೆ ಸರ್?
ಈಚರ್ ಬಿಟ್ರೆ ನಮ್ಗೆ ಯಾವುದು ಸೆಟ್ ಆಗಿಲ್ಲ.
ಬಂದಾಗಿಂದ ಐಷರಲ್ಲಿ ಯಾವುದು?
ಬಂದಾಗಿಂದಾನು ಈಚರೇ. ಈಚರ್ ಇದೆ 2095.
2095. ಓಕೆ, ಇದರಲ್ಲಿ ಎಷ್ಟು ಥರ ವೆರೈಟೀಸ್ ಬರುತ್ತೆ ಸರ್?
ಇದರಲ್ಲಿ ಐತೆ 5-6 ಥರ ಐತೆ.
5-6 ಥರ. ಓಕೆ ಸರ್, ಹೇಗೆ ಸರ್ ಐಷರೆಲ್ಲ?
ಐಷರ್ ಏನಿಲ್ಲ, ಓಡ್ಸೋಕೆ ಚೆನ್ನಾಗೈತೆ ಅಷ್ಟೇ. ರಿಪೇರಿ ಕಮ್ಮಿ, ಮೈಲೇಜ್ ಜಾಸ್ತಿ, ಮೇಂಟೆನೆನ್ಸ್ ಕಮ್ಮಿ.
ಮೇಂಟೆನೆನ್ಸ್ ಕಡಿಮೆನಾ? ಓಕೆ.
ಈಗ ಬರೋ ಗಾಡಿ ಮೇಂಟೆನೆನ್ಸ್ ಕಮ್ಮಿ, ಗಾಡಿ ಓಡ್ಸೋಕೆ ಚೆನ್ನಾಗೈತೆ.
ಯಾವ್ದು BS6?
BS6.
Okay sir, ಏನಕ್ಕೋಸ್ಕರ ಸರ್ ಐಷರೇ ಲೈಕ್ ಮಾಡಿರೋದು?
ಈಚರು ರೀಸೇಲ್ ವ್ಯಾಲ್ಯೂ ಇದೆಯಲ್ಲ.
ಐಷರಿಗ ತುಂಬ ಜನ ಹೇಳ್ತಾರಲ್ವ ರೀಸೇಲಲ್ಲಿ ವ್ಯಾಲ್ಯೂ ಇಲ್ಲ ಅಂತ.
ಇಲ್ಲ ಇಲ್ಲ, ಈಚರ್ಗೆ ರೀಸೇಲ್ ವ್ಯಾಲ್ಯೂ ಇರುತ್ತೆ.
ಅಂದರೆ ದೊಡ್ಡ ಗಾಡಿಗೆಲ್ಲ ರೀಸೇಲ್ ವ್ಯಾಲ್ಯೂ ಇಲ್ಲ ಅಂತ.
ಇಲ್ಲ, ನಮ್ಮ ಇದಕ್ಕೆ ಚಿಕ್ಕ ಗಾಡಿಗೆ ವ್ಯಾಲ್ಯೂ ಇದೆ.
ಚಿಕ್ಕ ಗಾಡಿಗೆ, ದೊಡ್ಡ ಗಾಡಿಗೆ ವ್ಯಾಲ್ಯೂ ಇಲ್ಲದೆ ಇರ್ಬೋದು.
ನಮ್ಮ ಈ ಗಾಡಿಗೆಲ್ಲ ವ್ಯಾಲ್ಯೂ ಇದೆ. ಪ್ಲಸ್ ಪಾಯಿಂಟ್ ಏನಿಲ್ಲ, ಗಾಡಿ ಮೈಲೇಜ್ ಇದೆ ಚೆನ್ನಾಗಿ, ಪಿಕಪ್ ಇದೆ, ಟೈಮಿಂಗ್ಸ್ ಕವರ್ ಮಾಡ್ಬೋದು.
ಓಕೆ, ಟೈಮಿಂಗ್ಸ್ ನೋಡಿ ಹೋಗ್ತೀರಾ?
ಟೈಮಿಂಗ್ಸ್ ಲೋಡ್ ಹೊಡಿತೀವಿ ಬೆಂಗಳೂರಿಂದ ಬಂದ ಸಾವಂತವಾಡಿ, ಮಹಾರಾಷ್ಟ್ರ.
ಎಲ್ಲಿಗೆ? ಮಹಾರಾಷ್ಟ್ರ.
ಮಹಾರಾಷ್ಟ್ರ.
ಯಾವ ಥರ ಐಟಮ್ ತುಂಬಿ?
Engine, Ashok Leyland engine, regular.
ರೆಗ್ಯುಲರಾ? ಅಂದರೆ ಕಂಪ್ನಿಗೆ ಅಟ್ಯಾಚ್ ಮಾಡಿಬಿಟ್ಟಿದ್ರೆ ಗಾಡಿ?
ಇಲ್ಲ ಇಲ್ಲ, ಇದು ಟ್ರಾನ್ಸ್ಪೋರ್ಟ್ ಎಲ್ಲ ಲಕ್ಷ್ಮೀ ನರಸಿಂಹ ಟ್ರಾನ್ಸ್ಪೋರ್ಟ್ ಅಂತ ಮೈಸೂರದು, ಅವ್ರ ಕಡೆಯಿಂದ ನಾವು ಬಾಡಿಗೆ ಹೊಡೆಯೋದು.
ಓಕೆ ಓಕೆ, ರೆಗ್ಯುಲರ್ ಇರುತ್ತಾ ಸರ್?
ಹಾಂ, ರೆಗ್ಯುಲರ್ ಇರುತ್ತೆ.
ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ?
ಒಂದು 6 ಟ್ರಿಪ್ ಆಗುತ್ತೆ.
6 ಟ್ರಿಪ್ಪು.
ಮತ್ತು ಗೋವಾದಿಂದ
ಗೋವಿಂದ ರಿಟರ್ನ್ ನಮ್ಗೆ ಇದೇ ಸ್ಟ್ಯಾಂಡ್ ಇರುತ್ತೆ ರಿಟರ್ನ್. ಹ್ಞೂ ಹಾಂ, ಫಿಕ್ಸು.
ಸ್ಟ್ಯಾಂಡು ಅದು ಅಲ್ಲಿಂದ ಫಿಕ್ಸ್.
ಅದಿಲ್ಲ ಅಂದರೆ ಬಜಾರ್ ಲೋಡಿಗೆ ಬರ್ತೀವಿ. ಇದೇ ಲೈನಲ್ಲಿ ಓಡಾಡೋಕ್ಕೆ ಆಯಿತು 16-17 ವರ್ಷ ಆಯಿತು.
16-17 ವರ್ಷ
ಹ್ಞೂ, ಗೋವಾದಾಗ ಶುರು ಆಗಿ 17 ವರ್ಷದಿಂದ ಗೋವಾ ಲೈನೇ ಹೊಡಿತಾ ಇದೀವಿ, ಇದೇ ಲೈನಲ್ಲಿ.
ಇದೇ ಲೈನಲ್ಲಿ. ಹೇಗೆ ಸರ್,
ಏನಿಲ್ಲ, ಆರಾಮಾಗಿದ್ದೀವಿ, ಆರಾಮಾಗಿ ಬರ್ತೀವಿ, ಆರಾಮಾಗಿ ಹೋಗ್ತೀವಿ.
ಏನು ಪ್ರಾಬ್ಲಮ್ ಇಲ್ವಾ?
ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಈ ರೋಡಲ್ಲಿ.
ಬೇರೆ ಲೈನಿಗೆ ಹೋಗಿದ್ರೆ ಅಷ್ಟು ಚೆನ್ನಾಗಿಲ್ವಾ?
ನಮ್ಗೆ ಬೇರೆ ಲೈನ್ ಹೋಗೂ ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತೂ ಇಲ್ಲ.
ಗಾಡಿ ಬಂದಾಗಿಂದ ಇದೆ.
ಹಾಂ, ಇದೇ ಲೈನ್ ಬೆಂಗಳೂರು ಮೈಸೂರು ಮಾಡ್ದೆ ಒಂದು 10 ವರ್ಷ, ಆಮೇಲೆ ಈಗ ಒಂದು 19 ವರ್ಷದಿಂದ ಇದೇ ಮಾಡ್ತಾಯಿದ್ದೀವಿ.
ಓಕೆ ಸರ್, ಟ್ರಾನ್ಸ್ಪೋರ್ಟ್ ಲೋಡೇನೆ?
ಎಲ್ಲ ಟ್ರಾನ್ಸ್ಪೋರ್ಟ್ ಲೋಡ್, ನಾವು ಡೈರೆಕ್ಟ್ ಯಾವುದೂ ಇಲ್ಲ.
ಓಕೆ, ಅಶೋಕ್ ಲೇಲ್ಯಾಂಡ್ ಇಂಜಿನಾ?
ಹಾಂ, ಅಶೋಕ ಲೇಲ್ಯಾಂಡ್ ಇಂಜಿನ್ ಅದು JCB ಕಂಪ್ನಿಗೆ.
ಇಂಜಿನು JCBಗೆ ಅಶೋಕ್ ಲೇಲ್ಯಾಂಡ್ ಇಂಜಿನ್ ಬೇಕಾಗುತ್ತೆ ಅಂದರೆ ಗೇರ್ ಬಾಕ್ಸ್ ಅದೆಲ್ಲ ಬರುತ್ತಲ್ಲ
ಹಾಂ, ಅಶೋಕ ಲೇಲ್ಯಾಂಡ್. ಹಾಂ, ಎಲ್ಲ ಬರುತ್ತೆ, ಗೇರ್ ಬಾಕ್ಸ್ ಬರುತ್ತೆ, ರೇಡಿಯೇಟ್ರ್ ಬರುತ್ತೆ, ಎಲ್ಲ ಬರುತ್ತೆ. ಅಲ್ಲಿ ಒಂದು ಕಡೆ ಫಿಟ್ ಆಗುತ್ತೆ ಎಲ್ಲ ಗಾಡಿ.
ಎಲ್ಲ.
ಹ್ಞೂ ಹ್ಞೂ ಅಲ್ಲಿ ಅಸೆಂಬ್ಲಿ ಆಗುತ್ತೆ.
ಓಕೆ, ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಬಂದು. ಓಕೆ ಸರ್, ಎಷ್ಟು ವೇಟ್ ಬರುತ್ತೆ ಸರ್?
ಅದು ಒಂದು 4.5 ಟನ್ ಬರುತ್ತೆ.
4
ಇದು ರೇಡಿಯೇಟ್ರು ಒಂದು 3 ಟನ್ ಬರುತ್ತೆ.
ಅಂದರೆ ಒಂದು ಸಾರಿ ಯಾವ ಥರ ಐಟಮ್ ಇರುತ್ತೆ ಪೂರ್ತಿ ಅದೇನೇ ಇರುತ್ತೆ, ಇವಾಗ ಮಿಕ್ಸ್ ಇರಲ್ಲ.
ಹಾಂ, ಅದೇ ಇರುತ್ತೆ, ಬೇರೆ ಐಟಮ್ ಇರಲ್ಲ, ಮಿಕ್ಸ್ ಇರಲ್ಲ.
ಓಕೆ, ಇದು ಎಷ್ಟು ಟನ್ ಕೆಪಾಸಿಟಿ ಬರುತ್ತೆ ಸರ್ ಈ ಗಾಡಿ?
ಇದು 7.25 ಟನ್, 7.25
7.25, 7.25 ಪಾಸಿಂಗು. ಓಕೆ,
7.25 ಪಾಸಿಂಗು. ನಾವು 7 ಟನ್ನು ಹಾಕಲ್ಲ, 5 ಟನ್ನೇ ಲಾಸ್ಟ್ ಹಾಕೋದು.
5. ಹಾಗಿದ್ರೆ ನಿಮಗೆ ಡೀಸೆಲ್ ಎವರೇಜ್ ಎಲ್ಲ ಚೆನ್ನಾಗಿ ಸಿಗತ್ತೆ.
ಹಾಂ, ಚೆನ್ನಾಗಿ ಸಿಗುತ್ತೆ.
ಅದೇ ಮಾರ್ಕೆಟ್ ಲೋಡಿಗೆ ಹೋದ್ರೆ ಅಷ್ಟು ಸಿಗಲ್ಲ ಅಲ್ವಾ?
ಮಾರ್ಕೆಟ್ ಲೋಡ್ ಬರೋದು ಸಿಗಲ್ಲ. ಆ ಕಡೆ 7 ಟನ್ನು 8 ಟನ್ ಹಾಕಿ ಅಂತಾರೆ. ನಮ್ಮ ಗಾಡಿ 10 ಬರುತ್ತೆ ಮೈಲೇಜ್.
10.
ಹ್ಞೂ, ಅವ್ರು ಹೇಳ್ತಾರೆ 8 ಬರ್ತದೆ, 7.5 ಬರುತ್ತೆ ಅಂತ.
ಕಂಪ್ನಿ ಎಷ್ಟು ಹೇಳತ್ತೆ ಸರ್? ಕಂಪ್ನಿ ಹೇಳ್ತಾರಾ?
ಹ್ಞೂ, ನಮ್ಮ ಗಾಡಿ 10 ಬರ್ತಾ ಇದೆ.
10 ಬರ್ತಾ ಇದೆ.
ಹ್ಞೂ,
ಓಕೆ ಸರ್, ಇವಾಗ ಮೇಂಟೆನೆನ್ಸ್ ಏನೆಲ್ಲ ಮಾಡಿಸಿದ್ರ 3 ವರ್ಷದಲ್ಲಿ?
3 ವರ್ಷದಲ್ಲಿ ಏನು ಮಾಡಿಸಿಲ್ಲ ತಗೊಂಡು ನಾವು. 50,000ಕ್ಕೆ ಆಯಿಲ್ ಚೇಂಜ್ ಮಾಡಿದ್ದೀವಿ, 1 ಲಕ್ಷಕ್ಕೆ ಅಪ್ಗ್ರೀಸ್ ಮಾಡಿಸಿದ್ದೀವಿ, ಮತ್ತೆ 1.5ಗೆ ಆಯಿಲ್ ಚೇಂಜ್ ಮಾಡಿದ್ದೀವಿ, ಮತ್ತೆ 2 ಲಕ್ಷಕ್ಕೆ ಅಪ್ಗ್ರೀಸ್ ಮಾಡಿಸಿದ್ದೀವಿ.
ಓಕೆ ಓಕೆ,
ಇನ್ನು 2.5ಗೆ ಆಯಿಲ್ ಚೇಂಜ್ ಮಾಡಿಸ್ಬೇಕು ಅಷ್ಟೇ.
2.5ಗೆ.
2 ಟೈರ್ ಹಾಕಿದ್ದೀನಿ ತಗೊಂಡು, ಬ್ಯಾಕ್ ಸೈಡು ಫ್ರಂಟು.
ಇದರಲ್ಲಿ 4 ವೀಲು ಬರುತ್ತಲ್ವಾ?
ಹಾಂ, 4 ವೀಲ್ ಇದೆ.
ಯಾವುದು ಬೆಸ್ಟ್ ಸರ್?
ಅವರು ಓಡಿಸೋದ್ರ ಮೇಲೆ ಡಿಪೆಂಡ್, ಅವ್ರಿಗೆ ಮೆಟೀರಿಯಲ್ಗೆ ಯಾವ ಗಾಡಿ ಬೇಕೋ ಅದ್ರ ಮೇಲೆ ಡಿಪೆಂಡ್. ನಮ್ಗೆ ಇದೇ ಗಾಡಿ ಸಾಕು, ನಾವು ಇದೇ ತಗೊಂಡಿದ್ದೀವಿ.
6 ವೀಲು.
6 ವೀಲ್.
ಸ್ವಲ್ಪ ಜನ ಹೇಳ್ತಾರಲ್ಲ 4 ವೀಲ್ ಬೆಸ್ಟು ಅಂದರೆ ಪಾಸಿಂಗ್ ಟನ್ನಿಗೆಲ್ಲ.
4 ವೀಲು ಬೆಟ್ಸು. ಅವ್ರು ಏನಪ್ಪ ಕಂಪ್ನಿಯವ್ರಿಗೆ ಯಾವ್ದು ಅಧಿಕ ಇರ್ತದೆ, ಅವ್ರಿಗೆ ನಿಮ್ಗೆ ಯಾವ್ದು ಅಧಿಕ ಇರ್ತದೆ ಆ ಗಾಡಿ ತಗೊಳ್ತೀರ.
ಹಾಗೆ
ನಿಮ್ಗೆ ಯಾವ ಮೆಟೀರಿಯಲ್ ಹೊಡಿಯೋಕ್ಕೆ, ಇದ್ರ ತರಕಾರಿ ಹೊಡಿಯೋಕ್ಕೆ ಯಾವ ಗಾಡಿ ಬೇಕೋ ಆ ಗಾಡಿ ತಗೋ. ಇದರಲ್ಲಿ 14 ಗಾಡಿ ತಗೊಳ್ತಾರೆ. ನಮ್ಗೆ ಇದು 20 ಅಡಿ ಇದೆ, 20 ಅಡಿ ಲೆಂತ್ ಇದೆ, ಲಾಂಗ್ ಇದೆ.
20 ಅಡಿ, 20 ಫೀಟು ಲಾಂಗ್ ಇದೆ. ನಿಮಗೆ ಡಿಮ್ಯಾಂಡ್ ಮಾಡ್ತಾರಾ ಇಷ್ಟೇ ಫೀಟ್ ಲಾಂಗ್ ಬೇಕಂತ
ಹಾಂ, ಕಂಪ್ನಿಗಳಲ್ಲಿ ಇರುತ್ತೆ 20 ಫೀಟ್ಗೆ ಡಿಮ್ಯಾಂಡ್ ಇರೋದು. ಈಗ ಎಲ್ಲೋದ್ರೂ 20 ಅಡಿ ಅಂತಾರೆ ಕಂಪ್ನಿಗಳಲ್ಲಿ.
ಕಂಪ್ನಿಗಳಲ್ಲಿ? ಅದು
17 ಅಡಿ ರೋಡಲ್ಲಿ ಗಾಡಿನೇ ಇಲ್ವಲ್ಲ, 14 ಅಡಿ ಗಾಡಿಯಲ್ಲಿದೆ ಈಚೆ ರೋಡಲ್ಲಿ. ಬಜಾರಲ್ಲಿ ಗಾಡಿನೇ ಇಲ್ಲ, ಎಲ್ಲೋ ಎಲ್ಲೋ ಬೆಂಗಳೂರು ಹುಡುಗರು ಒಂದೊಂದು ಸಿಗ್ತವೆ ಮಧ್ಯ ಮಧ್ಯ. ಅದು ಕಂಪ್ನಿಯಿಂದ ಕಂಪ್ನಿಗೆ ಓಡಾಡೋಕೆ ಮಾಡಿಕೊಂಡವ್ರೆ.
ಓಕೆ ಸರ್, ನೀವು ಓಡಿಸೋದಿಲ್ವ ಕಂಪ್ನಿಯಿಂದ ಕಂಪ್ನಿಗೆ?
ಇಲ್ಲಿ ಈಗಲೂ ಕಂಪ್ನಿಯಿಂದ ಕಂಪ್ನಿಗೆ ಹೋಗೋದು.
ಹಾಗಲ್ಲ, ಅಂದರೆ ಕಂಟೈನರ್ ಕಟ್ಟಿ
ಹಾಂ, ಇಲ್ಲ ಸರ್, ಆ ಥರದ್ದು ಯಾವುದೂ ನಾವು ಇನ್ನೂ ಫಿಕ್ಸ್ ಮಾಡಿಲ್ಲ, ಐಡಿಯಾ ಇಲ್ಲ ಅದ್ರ ಬಗ್ಗೆ, ಕಂಟೈನರ್ ಬಗ್ಗೆ.
ಫಿಕ್ಸ್ ಮಾಡಿಲ್ಲ. ಓಕೆ, ಇದೇ ಬೆಸ್ಟಾ
ನಮ್ಗೆ ಓಪನ್ನೇ ಅವಾಗಲಿಂದ ಓಪನಲ್ಲೇ.
ಓಪನಲ್ಲೇ?
ಹ್ಞೂ, ನಮ್ಮದೆಲ್ಲ ಕ್ರೈನಲ್ಲಿ ಮಡ್ಗೋದಲ್ವ, ಎತ್ತಿಡ್ತಾರೆ ಅಷ್ಟೇ.
ಓಕೆ, ಹೌದು, ಎತ್ತಿಟ್ಬಿಟ್ಟಿದ್ರೆ ಆಯ್ತು,
ಅದಕ್ಕೆ ಕಂಟೈನರ್ ನಡೆಯಲ್ಲ ನಮ್ಮದಕ್ಕೆ.
ನಡೆಯಲ್ಲ.
ಓಕೆ ಸರಿ.
ಕಂಟೈನರ್ ತಗೊಂಡ್ರೆ ಬರೀ ಕಾಟನ್ ಬಾಕ್ಸು ಅವು ಇವು ಹೊಡಿಬೇಕು.
ಆದರೆ ಲೈಟ್ ವೇಟ್ ಲೋಡ್ ಇರುತ್ತಲ್ವಾ?
ಲೈಟ್ ವೇಟ್ ಇರುತ್ತೆ. ಇದರಲ್ಲೂ ಲೈಟ್ ವೇಟ್ ತಾನೇ ಇದೆ, 2.5 ಟನ್ 3 ಟನ್ ಇದೆ ಅಷ್ಟೇ.
ಇದು
ಆ ಕಡೆಯಿಂದ ಬರ್ತಾ ಬರೀ 800 kg ಇರುತ್ತೆ.
ಆ ಕಡೆಯಿಂದ ಅಷ್ಟೇನಾ?
ಹ್ಞೂ, ಅಷ್ಟೇ, 800 kg ಇರುತ್ತೆ ಆ ಕಡೆ.
ಬಾಡಿಗೆ ಸೇಮ್ ಇರುತ್ತೆ?
ಸೇಮ್ ಇರುತ್ತೆ ಬಾಡಿ.
ಸೇಮ್ ಬಾಡಿಗೆ.
ಹ್ಞೂ,
ಸರ್ ಏನಕ್ಕೋಸ್ಕರ ಸರ್ ಐಷರನ್ನು ಲೈಕ್ ಮಾಡಿರೋದು? ಅಂದರೆ ಇದಕ್ಕೆ ಕಾಂಪಿಟೇಷನ್ ಆಗಿ ಮಾರ್ಕೆಟಲ್ಲಿ ತುಂಬ ಗಾಡಿ ಇದೆ ಅಲ್ವಾ?
ಕಾಂಪಿಟೇಷನ್ ಇದೆ, ಬೆಂಜ್ ಇದೆ, ಆದರೂ ನಾವು ಇದಕ್ಕೆ ಲೈಕ್ ಮಾಡ್ತೀವಿ.
ಬೆಂಜ್ ಇದೆ, ಟಾಟಾ ಇದೆ,
ಹ್ಞೂ, ಟಾಟಾ ಇದೆ, ಟಾಟಾ ನಾವೇನು ಲೈಕ್ ಮಾಡಲ್ಲ. ಅದೇಂದ್ರೆ ಟೆನ್ನೇಜ್ ಹೊಡಿಯೋರ್ಗೆ ಸರಿ ಅದು.
ಪಿಕಪ್ ಗಾಡಿ,
ಹ್ಞೂ, ಟೆನ್ನೇಜ್ ಹೊಡಿಯೋರ್ಗೆ ಸರಿ, ರಿಪೇರಿನೂ ಬರಲ್ಲ. ಆದರೆ ಇದೇನಪ್ಪ ಅಂದರೆ ಲೈಟ್ ಲೋಡ್ಗೆ ಮತ್ತು ಮೈಲೇಜ್ಗೆ ಒಳ್ಳೆ ಗಾಡಿ.
CNGನೂ ಬರುತ್ತಲ್ವಾ?
CNG ಬರುತ್ತೆ ಅದು, ಇದಕ್ಕಿಂತ 1 ಲಕ್ಷ ಕಮ್ಮಿ.
ಅದು ನೋಡಿದ್ದೀರಾ? ಕಡಿಮೆ.
ಹಾಂ, ಅದು ಘಾಟ್ ಸೆಕ್ಷನ್ಲೆಲ್ಲ ಹಿಂಸೆ ಅಲ್ಲ ಅದು.
ಹೌದು,
ಸಡನ್ನಾಗಿ ಮೋಷನ್ ತಗೊಳ್ಳಲ್ಲ, ಬರೋ ಬರೋ ಅಂತದೆ.
ಸಡನ್ ಆಗಿ ಪಿಕಪ್ ಎಲ್ಲ ಹಿಡಿಯಲ್ಲ.
ಈಗ ಎಲ್ಲಾರ ಊಟಿ ಗೀಟಿಗೆ ಹೋಗಿ ನಿಲ್ಲಿಸ್ಬಿಟ್ರೆ ಅವು ಸ್ಟಾರ್ಟೇ ಆಗಲ್ಲ.
ಊಟಿ ಕಡೆ ಎಲ್ಲ ಹೋಗ್ತಾರಾ?
ಹಾಂ, ಬಜಾರ್ ಲೋಡ್ ಇಲ್ಲ, ಇದು ಫ್ಯಾಕ್ಟ್ರಿ ಲೋಡ್ ಇಲ್ಲ ಅಂದರೆ ಬಜಾರ್ ಲೋಡ್ ಹೋಗ್ತೀವಲ್ಲ. ಊಟಿ ಕಡೆ ಎಲ್ಲ ಹೋದ್ರೆ ನಮ್ಮ ಗಾಡಿಗಳು ಏನು ಸೆಲ್ಫ್ ಎತ್ತುತ್ತೆ ನೀಟಾಗಿ, ಅವು ಎತ್ತಲ್ಲ, ಐಸ್ ಗೆಡ್ಡೆ ಆದಂಗೆ ಅವು ಇರ್ತದೆ.
ಓಕೆ, ತಗೋಬೇಕಾದ್ರೆ ಅದು ಆಪ್ಷನ್ ಇತ್ತು ನಿಮಗೆ.
ಹಾಂ, ಆಪ್ಷನ್ ಇತ್ತು. ಇದರಲ್ಲೂ ಎರಡು ಥರ, ಇದರಲ್ಲಿ ಮಾಮೂಲಿ ನಾರ್ಮಲ್ ಗೇರು, 5 ಗೇರು, ಇದರಲ್ಲೇ ಟಾಪ್ ಎಂಡ್ ಇದೆ.
ಓಕೆ,
ಈ ವೇರಿಯಂಟಲ್ಲಿ 3 ಥರ ಏನೋ ಇದೆ. AC ಒಂದು, ಮತ್ತು ಇದು ಎಕ್ಸ್ಟ್ರಾ ಗೇರು ಒಂದು, ಡಬಲ್ ಟಾಪು.
ಇದು ಸಿಂಗಲ್ ಟಾಪಾ?
ಹಾಂ, ಸಿಂಗಲ್ ಟಾಪು, ಇನ್ನೊಂದು ಡಬಲ್ ಟಾಪ್ ಬರುತ್ತೆ. ಮತ್ತು ಕ್ಯಾಮ್ರಾ ಇದೆ. ಮತ್ತು ಇಲ್ಲೆಲ್ಲ ಆಪ್ಷನ್ ಕೊಟ್ಟಿದ್ದಾನೆ ಸ್ಟೇರಿಂಗಲ್ಲೇ ಫುಲ್ಲಾಗಿ.
ಓಕೆ ಓಕೆ, ಅದೆಲ್ಲ ಮೌಂಟ್ಸು
ಈ ಕಾರಿಗೆ ಬಂದೈತೆಲ್ಲ, ಹ್ಞೂ, ಆ ಥರ ಕೊಟ್ಟಿದ್ದಾರೆ ಫುಲ್ಲಾಗಿ, ಕಾರ್ ಥರ.
ಕಾರ್ ಥರ. ಓಕೆ, ನೀವು ಮಿಡ್ ವೇರಿಯಂಟ್ ತೊಗೊಂಡಿರೋದಾ?
ಮಿಡ್ ವೇರಿಯಂಟ್ ತಗೊಂಡು
ಅದಕ್ಕೆಲ್ಲ ಎಷ್ಟಾಗುತ್ತೆ ಸರ್
ಏನು 50,000 ಡಿಫ್ರೆನ್ಸು.
ಪ್ರತಿಯೊಂದು ವೇರಿಯಂಟಿಗೆ?
ಹ್ಞೂ, 50,000 ಡಿಫ್ರೆನ್ಸ್ ಎಕ್ಸ್ಟ್ರಾ.
ಪ್ರತಿಯೊಂದು ವೇರಿಯಂಟಿಗೆ 50-50 ಸಾವಿರ ಎಕ್ಸ್ಟ್ರಾ ಮಾಡ್ತಾ ಹೋಗಿದ್ದಾನೆ.
ಹ್ಞೂ, ಇದು ತಗೊಂಡು ನಾವು ಮೇಲೆ 1 ಲಕ್ಷ ಖರ್ಚು ಮಾಡ್ಬೇಕು ಶೋರೂಮಿನ ಗಾಡಿ ತಗೊಂಡುವೆ.
ಓಕೆ, ಏನೆಲ್ಲ ಖರ್ಚು ಮಾಡಿದ್ದೀರಾ?
ಹಗ್ಗ ಟಾರ್ಪಲ್ ತಗೋಬೇಕು, ಕ್ಯಾರಿಯರ್ ಕಟ್ಟಿಸ್ಬೇಕು, ಪೈಂಟ್ ಮಾಡಿಸ್ಬೇಕು, ಹಿಂದ್ಗಡೆಗೆ ನ್ಯಾಷನಲ್ ಪರ್ಮಿಟ್ ಹಾಕ್ಬೇಕು, ಗ್ರಿಲ್ಗಳು ಹಾಕ್ಸ್ಬೇಕು, ಎಲ್ಲ ಮಾಡಬೇಕು.
ಓಕೆ ಸರ್, ಇದೇನಕ್ಕೆ ಯೂಸ್ ಆಗುತ್ತೆ?
ಯಾವುದು ಇದು? ಫ್ಯಾನ್ ಸರ್ ಇದು.
ಫ್ಯಾನಾ?
ಹಾಂ, ಅದೇ ಗಾಳಿ ಬರುತ್ತೆ, ಗಾಡಿ ಸ್ಟಾರ್ಟ್ ಬ್ಲೋರು.
ಹಾಂ, ಗ್ಲೋಯರ್ AC ಥರನೇ.
ಹ್ಞೂ, AC ಥರನೇ, ಮತ್ತು ಗಾಳಿ ಬರುತ್ತೆ ಅಷ್ಟೆ. ಗಾಡಿ ರನ್ನಿಂಗಲ್ಲಿ ಇದ್ದಾಗ ಮಾತ್ರ.
ಓಕೆ, ಆದರೆ ಹೀಟು ಆಗುತ್ತಾ?
ಇಲ್ಲ ಇಲ್ಲ, ಹೀಟಿಂಗ್ ಇಲ್ಲ.
ಹೀಟಿಂಗ್ ಇಲ್ಲ, ಬರೀ ಕೂಲಿಂಗ್ ಅಷ್ಟೇ.
ಹಾಂ, ಕೂಲಿಂಗು. ಅದೇ ಇದರಲ್ಲೆಲ್ಲ ಇದಾದರೆ ಬ್ಲರ್ ಆದರೆ ಅದು ಕ್ಲಿಯರ್ ಮಾಡುತ್ತೆ.
ಆ ಥರ ಕ್ಲಿಯರ್ ಮಾಡುತ್ತೆ.
ಹ್ಞೂ, ಕ್ಲಿಯರ್ ಮಾಡುತ್ತೆ.
ಇವಾಗ ಫಾಗ್ ಎಲ್ಲ ಬಿದ್ದರೆ ಕ್ಲಿಯರ್ ಮಾಡುತ್ತೆ.
ಹಾಂ, ಫಾಗೆಲ್ಲ ಬಂದರೆ ಕ್ಲಿಯರ್ ಮಾಡುತ್ತೆ. ಹ್ಞೂ,
ಇದು ಮೇಲ್ಗಡೆ ಈ ಥರ ಕೊಟ್ಟಿದ್ದಾರಲ್ವಾ?
ಹಾಂ, ಮೇಲ್ಗಡೆ.
ಓಕೆ, ಈ ಲೈಟ್ ಕ್ಲಿಯರಿಟಿ ಇದೆಯಾ?
ಹಾಂ, ಇದು 2 ಲೈಟ್ ಕೊಟ್ಟಿದ್ದಾರೆ.
ಎರಡು ಲೈಟು ಕ್ಲಿಯರಿಟಿ ಇದೆ.
ಹ್ಞೂ ಹ್ಞೂ,
ಒಳಗಡೆ ಎಲ್ಲ ಚೆನ್ನಾಗಿ ಸ್ಪೇಸ್ ಕೊಟ್ಟಿದ್ದಾರಲ್ವಾ?
ಹಾಂ, ಸ್ಪೇಸ್ ಇದೆ ನೋಡಿ.
ಸ್ಪೇಸ್ ಐತೆ. ಇಬ್ಬರು ಮಲ್ಕೋಬೋದಾ?
ಇಲ್ಲ, ಇಬ್ಬರು ಆಗಲ್ಲ ಸರ್, ಇಬ್ಬರು ಆಗಲ್ಲ.
ಇಬ್ಬರಾಗಲ್ಲ.
ಇದು ನಾವು ಓಪನ್ ಮಾಡಿ ಇಷ್ಟಾಗಲೇ ಮಾಡಿದ್ರೆ, ಈ ಸೀಟ್ ತೆಗೆದ್ರೆ ಇಬ್ಬರು ಮಲಿಕೋಬೋದು. ಈ ಸೀಟ್ನ ಬ್ಯಾಕ್ ಮಾಡಿದ್ರೆ ನಾವು ಮಾಡಿಸಿಲ್ಲ, ನಾವು ಇರೋದೇ ಒಬ್ಬರಲ್ವಾ, ಅದಕ್ಕೆ ನಾವು ಸಾಕು.
ಹಾಂ,
ಶೋರೂಮ್ದು ಏನು ಕಂಡೀಷನ್ ಇದೆ ಅದೇ ಕಂಡೀಷನ್ ಮಾಡಿಕೊಂಡಿದ್ದೀವಿ
ಆ ಥರ. ಓಕೆ, ಎಷ್ಟು ಲಕ್ಷಕ್ಕೆ ಈ ಗಾಡಿ ಮಾಡಿರೋದು?
ನಾವು. 19 ಲಕ್ಷ.
19 ಲಕ್ಷ ಟೋಟಲ್ ಆಗಿನಾ?
ಹ್ಞೂ, ಫುಲ್ ಶೋರೂಮ್ ರೇಟ್ ನಾವು ತಗೊಂಡಾಗ 19 ಲಕ್ಷ ಆಯಿತು.
ಓಕೆ, ಟೋಟಲ್ ಆಗಿ
ಹ್ಞೂ, ಈಗ 21 ಲಕ್ಷ ಆಗಿದೆ.
ಜಾಸ್ತಿ ಆಯಿತಾ 2 ವರ್ಷಕ್ಕೆ,
ಹ್ಞೂ, 3 ವರ್ಷಕ್ಕೆ ಜಾಸ್ತಿ ಆಗಿದೆ.
3 ವರ್ಷಕ್ಕೆ?
21 ಲಕ್ಷ ಈಗ ತಗೊಳ್ತೀವಿ ಅಂದರೆ.
ಆ ಥರ.
ಈಗ ಲೈಫ್ tax.
Life time Tax.
ಅದೊಂದು ಲಕ್ಷ ಎಕ್ಸ್ಟ್ರಾ ಬೀಳ್ತದೆ.
ನಿಮ್ಗೆ ಎಷ್ಟು ಬಿದ್ದಿತ್ತು ಸರ್?
ನಮಗಿಲ್ಲ, ನಮ್ಮದು ಟ್ಯಾಕ್ಸು 3 ತಿಂಗಳಿಗೆ ಒಂದ್ಸಲ.
ನಿಮ್ಮದು ಎಷ್ಟು ಬರುತ್ತೆ?
2100 ರೂಪಾಯಿ ಬರುತ್ತೆ.
2100 ರೂಪಾಯಿ. ಕಟ್ಕೋಗ್ಬೋದಾ?
ನಾವು ವರ್ಷ ವರ್ಷ ಕಟ್ಬಿಡ್ತೀವಿ, ವರ್ಷಕ್ಕೊಂದ್ಸಲ.
ಕಟ್ಕೋಗ್ಬೋದಾ? 3 ಮಂತ್ಸಿಂದ ಕಟ್ಟಲ್ಲ
ಇಲ್ಲ ಇಲ್ಲ, ವರ್ಷಕ್ಕೆ ಒಂದೇ ಸಲ ಕಟ್ಬಿಡೋದು ನಾವು.
ನಿಮ್ಮದು. ಆದರೂ 3 ಮಂತ್ಸ್ ಆಪ್ಷನ್ ಇದೆ
ಇದೆ ಇದೆ, 3 ಮಂತ್ಸ್ ಆಪ್ಷನ್ ಇದೆ. ಪದ್ ಪದೇ 3-3 ತಿಂಗಳು ಕಟ್ಕೊಂಡು ಕೂತ್ಕೊಳ್ಳೋಕ್ಕಿಂತ ವರ್ಷಕ್ಕೆ ಒಂದೇ ಸಲ ಇನ್ಸೂರೆನ್ಸ್ ಬಂದಾಗ ಎಲ್ಲ ಒಟ್ಟಿಗೆ ಕಟ್ಬಿಡೋದು.
ಒಟ್ಟಿಗೆ.
ಇಲ್ಲ, full loan, full loan,
Full loan ಅಂದರೆ ಸ್ವಲ್ಪನೂ ಕಟ್ಟಿಲ್ಲ.
full loan
ಹಾಗಿದ್ರೆ ಕಟ್ಕೋಗ್ಬೋದಾ ಗಾಡಿ?
ಕಟ್ಕೊಂಡು ಹೋಗೋದು. ಉಳಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್.
ಆಫ್ ಸೀಸನಲ್ಲೆಲ್ಲ ಕುತ್ತಿಗೆಗೆ ಬಂದ್ಬಿಡತ್ತಂತ.
ನಾವು ಏನು ಬರಲ್ಲ ಸರ್. ಈಗ ಮೇನ್ ಏನು ಸಾಲ ಅನ್ನೋದು ಇರಬಾರ್ದು. ಹೊರಗಡೆ 108 ಸಾಲ ಮಾಡ್ಕೊಂಬಿಟ್ಟು ಗಾಡಿ ಹಾಕ್ಬಿಟ್ಟು ಆ ಹೊರಗಡೆ ಸಾಲನೇ ಕಟ್ಟೋದ, ಈ ಗಾಡಿ ಸಾಲ ಕಟ್ಟೋದ, 2 ತಿಂಗಳು ಓಡಿಸ್ತಾರೆ, ಮೂರನೇ ತಿಂಗಳು ಬಂದು ಬ್ಯಾಂಕವ್ರು ಹೇಳ್ಕೊಯ್ತಾರೆ.
ಹೌದು,
ಇದರಲ್ಲೇ ದುಡ್ಡು ಇದಕ್ಕೆ ಹಾಕ್ತೀನಿ ಅಂತಂದರೆ ಮಾಡ್ಬೋದು ಗಾಡಿನ. ಮನೆ ಮೇಂಟೈನ್ ಮಾಡ್ಕೊಂಡು ಸಾಲ ಕಟ್ಕೊಂಡು ಚೀಟಿ ಹಾಕೊಂಡು ಮಾಡ್ತೀನಿ ಅನ್ನಂಗಿದ್ರೆ ಗಾಡಿ ಮಾಡೋಕ್ಕಾಗಲ್ಲ. ಈ ಬಜಾರಲ್ಲಿ ಆಗಲ್ಲ. ಈಗ ನಾವು ಯಾರು 20,000ಕ್ಕೆ ಹೋಗ್ತೀನಿ ಅಂದ್ರೆ 18,000ಕ್ಕೆ ಹೋಗೋಕೆ ರೆಡಿ ಇರ್ತಾರೆ.
ಹಾಗೆ ಅಷ್ಟು ಕಾಂಪಿಟೇಷನ್ ಇದೆ.
ಅಷ್ಟೊಂದು ಕಾಂಪಿಟೇಷನ್ ಇದೆ ಲೈನಲ್ಲಿ. ನಾವು ಓನ್ ಕಮ್ ಡ್ರೈವರ್ ಆಗಿರೋದಕ್ಕೆ ಗಾಡಿ ಉಳ್ಕೋತವೆ.
ಒಂದೇ ಗಾಡಿ ಇರೋದಾ ಸರ್ ನಿಮ್ಮ ಹತ್ರ?
ಹಾಂ, ಒಂದೇ ಗಾಡಿ ನಮ್ಮ ಹತ್ರ, ಒಂದೇ ಗಾಡಿ.
ಒಂದೇ ಗಾಡಿ ಅಂದರೆ ಜಾಸ್ತಿ ಗಾಡಿ ಮಾಡೋ ಪ್ಲ್ಯಾನ್ ಇಲ್ಲ ಸರ್?
ಪ್ಲ್ಯಾನ್ ಇಲ್ಲ, ಪ್ಲ್ಯಾನ್ ಇಲ್ಲ.
ಕಚ್ಚಾ ಮಾಲಿಗೆ ಹೋಗಲ್ವಾ?
ಇಲ್ಲ ಇಲ್ಲ, ಅದು ಕಚ್ಚಾ ಮಾಲ್ಗೆ ಹೋಗಿಲ್ಲ ಸರ್, ಹೋಗಿಲ್ಲ, ಕಚ್ಚಾ ಮಾಲ್ ಹೊಡೆಯಲ್ಲ.
ಹೋಗಿಲ್ಲ. ಗಾಡಿ ತಂದಮೇಲೆ ಹೋಗಿದ್ದೇ ಇಲ್ಲ,
ಹೋಗಿಲ್ಲ ನಾವು, ಕಚ್ಚಾ ಮಾಲೇ ಹೊಡೆದಿಲ್ಲ ನಾವು.
ಹೊಡೆದೇ ಇಲ್ಲ. ಅಂದರೆ ಬಾಡಿಗೆ ಚೆನ್ನಾಗಿರುತ್ತಲ್ವ?
ಚೆನ್ನಾಗಿದೆ. ಟೈಮಿಂಗ್ಸ್ ಯಾರು ಹೊಡಿತಾರೆ ಸರ್?
ಟೈಮಿಂಗ್ಸ್ ಹೊಡೆಯೋದಕ್ಕಾಗಲ್ವಾ?
ಹೊಡಿಬೋದು, ಟೈಮಿಂಗ್ಸ್ ಹೊಡಿಯೋಕ್ಕಲ್ಲ ಅಂತಲ್ಲ, ಎಲ್ಲ ರಿಸ್ಕು.
ಹೌದು
ಅದು ಹೊಡೆದ ಅಭ್ಯಾಸ ಅವರೇ ಹೊಡಿಬೇಕು ಅದನ್ನ. ಅಭ್ಯಾಸ ಇಲ್ಲದವ್ರು ಹೋಗಿ ಹೊಡಿತೀನಿ ಅಂದರೆ ಆ ಮಾರ್ಕೆಟಲ್ಲೆಲ್ಲ ಆಟ ಆಡೋಕ್ಕಾಗಲ್ಲ.
ಹೌದು. ನಿಮ್ಮ ಮೈಸೂರು ಕಡೆ ಎಲ್ಲ ತುಂಬ ಗಾಡಿ ಹೊಡಿತಾವಲ್ಲ
ನಮ್ಮ ನಗರದೆಲ್ಲ ಫುಲ್ ಅವೇನೆ. ಕೇರಳ, ತಮಿಳ್ನಾಡು ಹೊಡೆಯೋದೆಲ್ಲ ನಗರದ ಕಡೆ ಗಾಡಿಗಳು ಬೆಜ್ಜನ. ದೊಡ್ಡ ಗಾಡಿ ಎಲ್ಲ ಆಗಲ್ಲ, ಚಿಕ್ಕ ಗಾಡಿ 14 ಅಡಿ ಗಾಡಿ ಬರ್ತಾವಲ್ಲ, ಅವೆಲ್ಲ ಚೆನ್ನಾಗಿ ಕ್ಲಿಕ್ ಆಗಿದೆ. ಬೆಲೋರ ಎಲ್ಲ ತರಕಾರಿಗೆಲ್ಲ ಅವೇ ಜಾಸ್ತಿ ಓಡ್ತಾರೆ.
ಚೆನ್ನಾಗಿ. ಎಷ್ಟು ಕಿಲೋಮೀಟ್ರಿಗೆಲ್ಲ ಲಾಕ್ ಕೊಟ್ಟಿದ್ದಾನೆ?
80ಕ್ಕೆ ಲಾಕ್, 80ಕ್ಕೆ ಲಾಕ್.
80ಕ್ಕೆ ಲಾಕು. ಅಂದರೆ ಚಿಕ್ಕ ಗಾಡಿ ಅಂತ ಕಡಿಮೆ ಮಾಡಿಲ್ಲ,
ಇಲ್ಲ ಇಲ್ಲ, 80ಕ್ಕೆ ಲಾಕ್. ನೀವು ಎಷ್ಟೇ ಡೌನ್ ಇರಲಿ, ಏನೇ ಇರಲಿ, 80ರ ಮೇಲೆ ಒಂದು ಪಾಯಿಂಟು ದಾಟಲ್ಲ, ಅಲ್ಲೇ ಲಾಕ್ ಅಂತ ಬಂದ್ಬಿಡ್ತದೆ.
ಹೋಗಲ್ಲ,
ಎಕ್ಲೇಟು ಡಮ್ಮಿ ಆಗೋಯ್ತದೆ ಫುಲ್ಲಾಗಿ.
ಫುಲ್ ಪ್ಲೇ ಆಗುತ್ತೆ, ಆ ಥರ ಕೊಟ್ಟಿದ್ದಾನೆ.
ಈಗ ಡೌನಲ್ಲಿ 100ರಲ್ಲಿ ಹೋಯ್ತವೆ ಹಳೆ ಗಾಡಿಗಳು, ಇದು ಹೋಗಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ.
ಇದು ಹೋಗಲ್ಲ. ಡೌನಲ್ಲಿ ಸಹ 18 ಲಾಕು
ಹಾಂ, 18 ಲಾಕ್. ಈಗ ನೋಡಿ ಆ ಗಾಡಿಗಳು ಅವು ನಮ್ಮ ನೋಟಕ್ಕೆ ಮಾಡ್ಕೊಂಡು ಹೋಗ್ತಾವೆ ಬೇಕಾದ್ರೆ. ಡೌನಲ್ಲಿ ಅವ್ರು ನೂಟ್ಲು ಮಾಡಿಬಿಟ್ರೆ ಹೊಟ್ಟೋಯ್ತವೆ ಅವು ರ್ರ್ ಅಂತ. ನಮ್ಮ ಹೋಗಲ್ಲ, ನಮ್ಮ ನೂಟ್ಲು ಮಾಡಿದ್ರೆ ಸ್ಟೇರಿಂಗ್ ಲಾಕ್ ಆಗೋಯ್ತವೆ. ಇಲ್ಲಿ ಗಂಟನೂ ಒಂದು ದಿವಸನೂ ನೂಟ್ಲು ಮಾಡಿಲ್ಲ ಗಾಡಿನ,
ಮಾಡಿದ್ದಾನೆ, ನ್ಯೂಟ್ಲ್ ಮಾಡಿಲ್ಲ.
ನೂಟ್ಲು ಮಾಡಿಲ್ಲ, ರಫ್ಯೂಸು ಮಾಡಿಲ್ಲ. ದೊಡ್ಡ ದೊಡ್ಡ ಲಾರಿಗಳೆಲ್ಲ ಹೊಡೆದೇ ಹೊಡಿತಾರೆ.
ನ್ಯೂಟ್ಲು ಇವಾಗ ಬರ್ತಿರೋದೆಲ್ಲ ಇಂಜಿನ್ ಸೀಸ್ ಆಗಿಬಿಡತ್ತೆ ಅಂತಾರೆ,
ಏನದೇನೋ ಗೊತ್ತಿಲ್ಲ ಸರ್. ಒಟ್ಟಿನಲ್ಲಿ ಈಗ ಹಳೆ ಗಾಡಿಗಳಿಗೆಲ್ಲ ಹೊಡಿತಾರೆ. ಬೆಂಗಳೂರು ರೋಡಲ್ಲಿ ನೋಡಿದ್ರೆ ಏನಂತೀರ ನೀವು, ಎಲೆಕ್ಟ್ರಾನಿಕ್ ಸಿಟಿ ರೋಡಲ್ಲಿ ಕಾರ್ ಜೊತೆ ಹೋಯ್ತಾ ಇರ್ತವೆ. 25, 12 ಟೈರು, 14 ಟೈರ್ ಗಾಡಿಗಳು, ಅಷ್ಟು ಸ್ಪೀಡು ಡೌನಲ್ಲಿ ಇರ್ತದೆ.
ಅಷ್ಟು ಸ್ಪೀಡು ಡೌನಲ್ಲಿ.
30 ಟನ್ನು 25 ಟನ್ ಇರ್ತವೆ ಅದರಲ್ಲಿ.
ನಾವು ಈ ಚಿಕ್ಕ ಗಾಡಿ ಓಡ್ಸೋಕೆ ಹೆದರ್ಕತ್ತೀವಿ, ಅಯ್ಯೋ ಕಾರ್ ಮುಂದೆ ಹೋಯ್ತಾಯ್ತಪ್ಪ ಅಂತ.
ಹೌದು. ಓಕೆ ಸರ್, ಇವಾಗ ಹೊಸದಾಗಿ ಈ ಥರ ಈ LCV ಗಾಡಿ ಮಾಡೋರಿಗೆ ಏನು ಹೇಳಲಿಕ್ಕೆ ಲೈಕ್ ಮಾಡ್ತೀರಾ?
LCV ಗಾಡಿ ಮಾಡೋರೆಲ್ಲ ಮಾಡ್ಬೋದು ಸರ್, ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಏನಾಗಲ್ಲ.
ಮಾಡ್ಬೋದಾ? ಹಾಗಲ್ಲ, ಸ್ವಲ್ಪ ಜನ ಹೇಳ್ತಾರಲ್ಲ ಇದಕ್ಕೆ ಬಿಸ್ನೆಸ್ ಇಲ್ಲ, ಮಾರ್ಕೆಟ್ ಎಲ್ಲ ಡೌನ್ ಆಗೋಗಿದೆ ಅಂತ.
ಏನಿಲ್ಲ ಸರ್, ಮಾರ್ಕೆಟ್ ನಡೆಯೋದು ನಡೀತದೆ. ವರ್ಷದಲ್ಲಿ ಎಲ್ಲಾನು ವರ್ಷ ಪೂರ್ತಿ ಮಾರ್ಕೆಟ್ ಇರೋ ಅಂದ್ರೆ ಆಗಲ್ಲ. ವರ್ಷದಲ್ಲಿ 2 ತಿಂಗಳು ಮಾರ್ಕೆಟ್ ಇರಲ್ಲ, ಇನ್ನು ಬಾಕಿ ತಿಂಗಳು ಮಾರ್ಕೆಟ್ ಇರ್ತದೆ. ನಾವು ಅದನ್ನ ಉಳಿಸ್ಕೊಳ್ಳೋದ್ರ ಮೇಲೆ ಇರೋದು. ಒಂದ್ಸಲ 1 ಲಕ್ಷ ಆಗ್ಬೋದು, 1 ಲಕ್ಷನೂ ಖರ್ಚು ಮಾಡ್ಕೋಬಾರ್ದು, ಅದ್ರಲ್ಲಿ ಎತ್ತು ಮಾಡ್ಬೇಕು ಒಂದು ತಿಂಗ್ಳಿಗೆ ಒಂದು ಸ್ವಲ್ಪ. ಆ ತಿಂಗಳು ಕಮ್ಮಿ ಆದಾಗ ಈ ತಿಂಗಳು ಜಾಸ್ತಿ ಆಗಿರೋದನ್ನ ಅಡ್ಜಸ್ಟ್ ಮಾಡ್ಕೋಬೇಕು.
ಹೌದು,
ಈ ತಿಂಗಳು 1 ಲಕ್ಷ ಬಂದೈತೆ, ಮುಂದಿನ ತಿಂಗಳು 1 ಲಕ್ಷ ದುಡಿತೀನಿ ಅಂದ್ರೆ ಸುಳ್ಳು. ಹೌದು, 70 ಆಗ್ಬೋದು, 60 ಆಗ್ಬೋದು, ಇಲ್ಲ ನಾವೇ ಹುಷಾರಿಲ್ಲದೆ ಮಲಿಕೋಬೋದು. ಅಂದರೆ ಏನು ಮಾಡೋಕ್ಕಾಗಲ್ಲ. ಮನೆ ಕಡೆನೂ ಹೆಲ್ಪ್ ಇರಬೇಕು, ಮನೆ ಕಡೆನೂ ಒಂಚೂರು ಹೆಲ್ಪ್ ಇರೋ ಆರಾಮಾಗಿ ಮಾಡ್ಬೋದು ಸರ್, ಏನು ನೆಮ್ಮದಿಯಾಗಿ ಜೀವನ ಮಾಡ್ಬೋದು.
ಆ ಥರ ಲಾರಿಯಲ್ಲಿ.
ಓ
ಇವಾಗ ನೀವೇನಾದರೂ ರಜೆ ಹಾಕಿದರೆ ಡ್ರೈವರಿಗೆ ಕಳಿಸ್ತೀರಾ?
ಇಲ್ಲ ಇಲ್ಲ, ಗಾಡಿ ಯಾರಿಗೂ ಕೊಡಲ್ಲ ನಾವು.
ಕಳ್ಸಲ್ಲ.
ಹ್ಞೂ, ಒಂದು ತಿಂಗಳಾದ್ರೂ ಮನೆ ಹತ್ರ ನಿಲ್ಲಿಸ್ತೀವಿ ಹೊರತು ಯಾರು ಕೊಟ್ಟಿಲ್ಲ, ನಾವು ಯಾರಿಗೂ ಕೊಟ್ಟಿಲ್ಲ ಇಲ್ಲಿ ಗಂಟ.
ಏನಕ್ಕೆ ಸರ್? ಅಂದರೆ ಯಾರ ಮೇಲೂ ಟ್ರಸ್ಟ್ ಇಲ್ಲ, ಅಂದರೆ ಏನಾದರೂ ಮಾಡಿಬಿಡ್ತಾರೆ ಅಂತ.
ಹಾಂ, ಏ ಹಂಗೇನಿಲ್ಲ, ಅಯ್ಯೋ ನಮಗೆ ಚೆನ್ನಾಗಿ ಓಡಿಸೋ ಡ್ರೈವರ್ಗಳು ಇರಲ್ವಾ, ಆದರೆ ನಾವು ಕೊಡಲ್ಲ ಅಷ್ಟೇ.
ಹಾಂ,
ನಮ್ಮ ಆ ಗಾಡಿನೂ ಅಷ್ಟೇ ಒಬ್ಬರೇ ಓಡಿಸಿದ್ದು, ಯಾರಿಗೂ ಕೊಟ್ಟಿಲ್ಲ ನಾವು.
ಗಾಡಿ ತಂದಮೇಲೆ ನೀವು ಒಬ್ಬರೇ ಓಡಿಸೋದು ಆ ಥರ
ಹ್ಞೂ ಹ್ಞೂ ಇದನ್ನ ಒಂದು 60-70 ಕಿಲೋಮೀಟ್ರು ನಮ್ಮ ಅಣ್ಣ ಓಡಿಸೋರೆ ಇದೇ ಗಾಡಿ, ಇದೇ ಲೈನಲ್ಲಿ.
ಇದೇ ಗಾಡಿ ಆದ್ಮೇಲೆ ನೀವು ಬಂದಿರೋದು?
ಇಲ್ಲ ಇಲ್ಲ, ಜೊತೆಲೇ ನಾನಿದ್ದೆ, 60-70 ಕಿಲೋಮೀಟ್ರ್ ಓಡಿಸ್ಕೊಟ್ಟಿದ್ದಾರೆ.
ಹಾಂ, ಏನಕ್ಕೆ ಸರ್?
ಹಿಂಗೆ ಸುಮ್ಮನೆ ಒಬ್ಬ ಜೊತೇಲಿ ಬಂದಿದ್ರು ಅವಾಗ ಅವರು, ಅವ್ರ ಹತ್ರನೂ ಸೇಮ್ ಗಾಡಿ ಇದೆ, ಅವ್ರದ್ದು ದೊಡ್ಡ ಗಾಡಿ ಐಚರೆ.
ಐಷರೇ
ನಮ್ಮ ಆಫೀಸಲ್ಲೆಲ್ಲ ಈಚರೆ ಇರೋದು.
ಈಚರೆ. ಯಾವ ಆಫೀಸ್ ಸರ್ ನಿಮ್ಮದು?
Lakshmi Narasimha transport, Mysuru.
Transport ಮೈಸೂರಲ್ಲೇ ಇಂದ ಕೇರಳದಲ್ಲೇ ಲೋಡ್ ಮಾಡಿಸ್ತಾರೆ ಎಲ್ಲ ಕಡೆ.
ಹ್ಞೂ, ಹಾಂ, ಎಲ್ಲ ಕಡೆ ಮಾಡಿಸ್ತಾರೆ. ಹ್ಞೂ, ಬೆಂಗಳೂರಲ್ಲಿ ಮಾಡಿಸ್ತಾರೆ, ಕೊಯಮತ್ತೂರಲ್ಲಿ ಮಾಡಿಸ್ತಾರೆ.
ನೀವು ಓಕೆ, ನೀವು ಇವಾಗ ಬೇರೆ ಕಡೆ ಹೋಗಿದ್ರು ಅಲ್ಲಿ ಹೋಗಿ ಲೋಡ್ ಮಾಡಿಸ್ಕೊ ಬರ್ತೀರಾ?
ಹಾಂ, ಈಗ ಆ ಕಡೆಯಿಂದ ಬರೋದೆಲ್ಲ ಅವ್ರದ್ದೇ.
ಎಲ್ಲೇ ಹೋಗಿದ್ರು ಲೋಡ್ ಮಾಡ್ತಾರೆ, ಅಷ್ಟು ದೊಡ್ಡ ಟ್ರಾನ್ಸ್ಪೋರ್ಟ್ ಆ ಥರ.
ಹ್ಞೂ, ಮಾಡಿಸ್ತಾರೆ. ಹ್ಞೂ, ಆಫೀಸ್ ಇದೆ
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗುತ್ತೆ ಒಂದು ಸರೌಂಡಿಂಗಲ್ಲಿ?
ಸರ್. ಈಗ ನಾನು ಮೊನ್ನೆ ಬಿಟ್ಟಿರೋದು, ನಿನ್ನೆ ಬಂದು ರೆಸ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಬಿಟ್ಟೆ ಮೈಸೂರಿನ 7 ಗಂಟೆಗೆ, ಇಷ್ಟೊತ್ತಿಗೆ ಬಂದಿದ್ದೀನಿ.
ಕೇರಳದಿಂದ ಬಿಟ್ಟಿರೋದಾ?
ಇದು ಕೊಯಮತ್ತೂರಿಂದ, ತಮಿಳ್ನಾಡಿಂದ.
ತಮಿಳ್ನಾಡು? ತಮಿಳ್ನಾಡಿಂದ ಬಂದಿರೋದಾ?
ಹ್ಞೂ, ಮತ್ತು ನಾಳೆ ಖಾಲಿ ಮಾಡಿ ಮತ್ತೆ ನಾಳೆ ಹೊಸೂರಿಗೆ ಲೋಡ್ ಆಗುತ್ತೆ ಅಲ್ಲಿ.
ಅಲ್ಲಿಂದ ಹೊಸೂರು ಅಂದ್ರೆ ಮತ್ತೆ ತಮಿಳ್ನಾಡಿಗೆ
ಹ್ಞೂ, ಹಾಂ, ಮತ್ತೆ ತಮಿಳ್ನಾಡು, ಮತ್ತೆ ಅಲ್ಲಿಂದ ಮತ್ತೆ ಅಲ್ಲಿಗೆ ಗೋವಾಗೇನೆ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಸರ್, ಕೊಯಮತ್ತೂರು ಫ್ಯಾಕ್ಟ್ರಿಯಿಂದ ಅಲ್ಲಿಗೆ 1000 ಕಿಲೋಮೀಟ್ರ್ ಆಗುತ್ತೆ.
1000 ಕಿಲೋಮೀಟ್ರು ಒಂದು ಸೈಡಲ್ಲಿ.
ಹ್ಞೂ, ಒಂದು ಸೈಡಲ್ಲಿ.
ಎಷ್ಟು ದಿನಕ್ಕೆಲ್ಲ ಬಂದುಬಿಡ್ತೀರಾ?
ಒಂದು ಡೇ ಒಂದು ನೈಟಿಗೆ ಬರ್ತೀವಿ.
One day one night.
ಹ್ಞೂ, ಈಗ ನೋಡಿ ಮೈಸೂರು ಬಿಟ್ಟಿದ್ದೀವಿ ಬೆಳಿಗ್ಗೆ 7 ಗಂಟೆಗೆ, ಮನೇಲಿ ನಾಷ್ಟ ಮಾಡ್ಕೊಂಡು, ಮನೇಲಿ ಡಬ್ಬಿ ತಗೊಂಡು ಮಧ್ಯಾಹ್ನಕ್ಕೆ ತಿನ್ಕೊ ಬಂದಿದ್ದೀವಿ. ಹಿಂಗೆ ಸಾಯಂಕಾಲ ಹೋಗಿ ಸೇರ್ಕೊತೀವಿ ಫ್ಯಾಕ್ಟ್ರಿಗೆ. ಹ್ಞೂ, ಹಾಂ, ಫ್ಯಾಕ್ಟ್ರಿಲಿ ಏನು ತೊಂದರೆ ಇಲ್ಲ, ಅನ್ಲೋಡ್ ಆಗುತ್ತೆ, ಅನ್ಲೋಡ್ ಆಗುತ್ತೆ.
ಫ್ಯಾಕ್ಟ್ರಿಗೆ ಹೋಗಿದ ಸ್ಪೀಡಲ್ಲಿ ಅನ್ಲೋಡ್ ಆಗಿಬಿಡುತ್ತೆ, ಅನ್ಲೋಡ್ ಆಗಿಬಿಡುತ್ತೆ.
ನಮ್ಮ ಆ ಫ್ಯಾಕ್ಟ್ರಿಲಿ ಏನು ತೊಂದರೆ ಇಲ್ಲ ಅನ್ಲೋಡಿಂಗ್.
ಓಕೆ,
ಬೇರೆ ಫ್ಯಾಕ್ಟ್ರಿಗೆ ಹೋದರೆ ಶೂ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಳ್ಳಿ, ESN ಬರಬೇಕು, ಯಾರೋ ಬರಬೇಕು ಎಲ್ಲ ಅಂತಾರೆ.
ಹೌದು
ಇಲ್ಲ ಹೋಯ್ತಿದ್ದಂಗೆ ಗೇಟ್ ತೆಗಿತಾರೆ, ಪಾರ್ಕಿಂಗ್ ಹಾಕ್ತೀವಿ, ಬಿಲ್ಲು ಅವರೇ.
ತುಂಬ ಗಾಡಿ ಇರುತ್ತಾ?
ಹಾಂ ಹಾಂ, ತುಂಬ ಗಾಡಿ ಇರುತ್ತೆ.
ತುಂಬ ಗಾಡಿನೂ ಇರುತ್ತಾ?
ಸೋಮವಾರದ ತುಂಬ ಗಾಡಿ ಇರುತ್ತೆ.
ಸೋಮವಾರ ದಿನ.
ಹ್ಞೂ.
ಬಾಕಿ ಟೈಮಲ್ಲಿ ಕಡಿಮೆ ಇರುತ್ತೆ,
ಇಲ್ಲ, ಬಾಕಿ ಟೈಮಲ್ಲಿ 5-6 ಗಾಡಿ ಇರ್ತವೆ.
5-6 ಗಾಡಿ.
ಹ್ಞೂ.
ಓಕೆ, ಡೈಲಿ ಎಷ್ಟು ಗಾಡಿ ಲೋಡ್ ಆಗುತ್ತೆ ಸರ್ ಈ ಲೈನಲ್ಲಿ?
ಈ ಲೈನಲ್ಲಿ ಬಜಾರ್ಲಿ ಹೆಂಗಾಗುತ್ತೆ ಹಂಗೆ ಸರ್. ಒಂದು ದಿವಸ ಎಲ್ಲ ಮಂತ್ ಎಂಡಲ್ಲಿ ಎಲ್ಲ ಗಾಡಿನೂ ಖಾಲಿ ಆಗುತ್ತೆ, ಇಲ್ಲ ಗಾಡಿಗಳೇ ಇರಲ್ಲ. ಮಂತ್ ಫಸ್ಟಲ್ಲಿ ಪಾರ್ಕಿಂಗ್ ಫುಲ್ ಇರ್ತವೆ, ಲೋಡಿಂಗ್ ಇರಲ್ಲ.
ಲೋಡಿಂಗ್ ಇರಲ್ಲ.
1ನೇ ತಾರೀಕಿಂದ 5ನೇ ತಾರೀಕು ಗಂಟೆ ಗೋವಾದಲ್ಲಿ ಏನು ಲೋಡ್ ಇರಲ್ಲ.
ಏನಕ್ಕೆ ಸರ್ ಹಾಗೆ?
ಈ ಎಲ್ಲ ಡಿಸ್ಪ್ಯಾಚ್ ಆಗ್ಬಿಟ್ಟಿರ್ತದಲ್ಲ 5ನೇ ತಾರೀಕು ಗಂಟೆ ಏನಂದ್ರೆ ಏನಿಲ್ಲ, ಹಳೆ ಪಳೆ ಇದ್ದರೆ ಲೋಡ್ ಆಯ್ತವೆ, ಇಲ್ಲ ಅದು ಇಲ್ಲ. ನಮಗೇನೋ ಅಪ್ ಆ್ಯಂಡ್ ಡೌನ್ ಇರೋದ್ರಿಂದ, ಫಿಕ್ಸ್ ಇರೋದ್ರಿಂದ ನಮ್ಗೆ ನಡೀತಾ ಇದೆ
ಫಿಕ್ಸ್ ಇರುತ್ತೆ. ಓಕೆ ಸರ್, ಈ ಗಾಡಿ ತಂದಮೇಲೆ ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗಿದ್ದೀರಾ?
ಸರ್. ಲಾಂಗ್ ಹೋದ್ರೆ ತೂತುಕುಡಿನೇ ಲಾಸ್ಟ್, ತಮಿಳ್ನಾಡು, ಗೋವಾಯಿಂದ.
ತೂತ್ಕುಡಿ. ಎಲ್ಲಿ? ಗೋವಾದಿಂದನಾ? ಅದಕ್ಕಿನ್ನ ಲಾಂಗ್ ಹೋಗೇ ಇಲ್ಲ?
ನಾವು ಹೋಗಿಲ್ಲ ಸರ್, ಎಲ್ಲ ಲಾಂಗ್ ಹೋಗಿಲ್ಲ.
ಲಾಂಗ್ ಹೋಗೋದಿಲ್ಲ
ಹೋಗೋದಿಲ್ಲ ನಾವು. ಏನೇ ಈ ಕಡೆಯಿಂದ ಹೋದರೆ ಮನೆಗೆ ಹೋಗ್ಬೇಕು, ಮನೆಯಿಂದ ಆ ಕಡೆ ಹೋಗ್ಬೇಕು, ಮತ್ತೆ ಆ ಕಡೆ ಲೋಡ್ ಮಾಡ್ಕೊಂಡು ಮನೆಗೆ ಬರ್ಬೇಕು, ಮನೆಯಿಂದ ಈ ಕಡೆ ಹೋಗ್ಬೇಕು. ಅಷ್ಟು ಬಿಟ್ಟರೆ ಇನ್ನೇ ಆಪ್ಷನ್ ಇಲ್ಲ.
ಅಷ್ಟೇ. ಸೆಂಟ್ರಲ್ಲಿ ಮನೆ ಇರಬೇಕು
ಹಾಂ, ಮೈಸೂರಲ್ಲಿ ಮನೆ, ಕೊಯಮತ್ತೂರ್ಗೆ ಹೋದ್ರು ಮನೆ, ಮೈಸೂರಿಗೆ ಬರ್ತೀವಿ, ಮತ್ತೆ ಗೋವಾಗೆ ಹೋಗ್ತೀವಿ, ಮತ್ತೆ ಹೊಸೂರ್ಗೆ ಹೋದರೆ ಹೊಸೂರಿಂದ ಮತ್ತೆ ಮೈಸೂರಿಗೆ ಹೋಗ್ತೀವಿ.
ಆ ಥರ.
ಆ ಥರ.
ಓಕೆ
ನಾವು 15 ದಿನ 20 ದಿನ ಎಲ್ಲ ಹೊರಗಡೆ ಎಲ್ಲ ಹೋಗಲ್ಲ. 2 ದಿನ 3 ದಿನ ಅಷ್ಟೊತ್ತು ಮನೆ ಸೇರ್ಬೇಕು, ಮತ್ತೆ ಒಂದಿನ ರೆಸ್ಟ್ ತಗೊಂಡು ಮತ್ತೆ ವಾಪಸ್ ಮನೆ ಬಿಡ್ಬೇಕು.
ಸರ್, ಮಂತಿಗೆಲ್ಲ ಎಷ್ಟು ಟ್ರಿಪ್ ಮಾಡ್ತೀರಾ?
5 ಟ್ರಿಪ್ ಆಗುತ್ತೆ, 5-6 ಟ್ರಿಪ್.
ಜಾಸ್ತಿ ಅಂದರೆ ಅದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
5-6 ಟ್ರಿಪ್ ಆಗುತ್ತೆ. ಮಾಡ್ಬೋದು, ನಾವೇ ಮಾಡಲ್ಲ, ರೆಸ್ಟ್ ತಗೊಳ್ತೀವಲ್ಲ ನಾವೇನೆ.
ನೀವೇ ಮಾಡಲ್ಲ?
ಮಧ್ಯ ಮಧ್ಯೆ 2-2 ದಿನ ರೆಸ್ಟ್ ತಗೊಂಡು ಫ್ಯಾಕ್ಟ್ರಿ ನಾಳೆಗೆ ಲೋಡ್ ಅಂದ್ರೆ ಮನೇಲೇ ಇರ್ತೀವಿ, ಮಾರನೇ ದಿನಕ್ಕೆ ಬಿಡ್ತೀವಿ.
ಹೌದು, ಏನು ಹೇಳಲ್ವ ಅವರು
ಏನೇನಲ್ಲ ಫೋನ್ ಮಾಡ್ಕೊಳ್ತೀವಲ್ಲ, ಅದರಿಂದ ಏನು ತೊಂದರೆ ಇಲ್ಲ.
ಆ ಥರ? ಓಕೆ, ಜಾಸ್ತಿ ಅಂದರೆ 4ರಿಂದ 5 ಅಷ್ಟೇ.
4ರಿಂದ 5 ಟ್ರಿಪ್.
ಸರ್, ಒಂದು ಟ್ರಿಪ್ ಹೋಗಿ ಬಂದರೆ ಎಷ್ಟು ಪ್ರಾಫಿಟ್ ಮಾಡ್ತೀರಾ?
20,000 ಮಿಗುತ್ತೆ.
ಒಂದು ಟ್ರಿಪ್ ಹೋಗಿ ಬಂದರೆ ಒಂದು ಸೈಡಿಂದ 10,000 ಫಿಕ್ಸು.
ಹ್ಞೂ ಹ್ಞೂ. ಹೋಗಿ ಬಂದರೆ 10,000, ಆ ಕಡೆಯಿಂದ 10, ಈ ಕಡೆಯಿಂದ 10,
ಎಷ್ಟು ಬಾಡಿಗೆ ಆಗುತ್ತೆ ಸರ್ ಅಲ್ಲಿಂದ
ಟೋಟಲ್ಲು 46,000 ಆಗುತ್ತೆ.
ತಮಿಳ್ನಾಡಿಂದ ಗೋವಾಕ?
ಹ್ಞೂ. Up and down, up and down.
1,000 kilometre ಹೋಗಿ ಬರಲಿಕ್ಕೆ ಒಂದು ಸೈಡಿಂದ ಎಷ್ಟಾಗತ್ತೆ?
ಬಾಡಿಗೆ 24,000.
ಹಾಂ, ಒಂದು ಸೈಡಿಂದ ಎರಡು ಕಡೆ ಸೇಮು ಅಷ್ಟೇ.
ಹ್ಞೂ, ಸೇಮ್.
ಟನ್ನೇಜ್ ಬಾಡಿಗೆನಾ?
ಇಲ್ಲ, ಏನಿಲ್ಲ, ಫಿಕ್ಸ್ ಬಾಡಿಗೆ, ಫಿಕ್ಸ್ ಬಾಡಿಗೆ.
ಫಿಕ್ಸ್
ಟೆನ್ನೇಜ್ ಏನಿಲ್ಲ, ಟೆನ್ನೇಜೇ ನಾವು ಹಾಕಲ್ವಲ್ಲ. ಹ್ಞೂ ಹ್ಞೂ.
ಟನ್ನೇಜ್ ಹಾಕಲ್ಲ. ಎಷ್ಟು ಲೀಟ್ರ್ ಡೀಸೆಲ್ ಬೇಕಾಗುತ್ತೆ ಸರ್?
ನಾನು ಅಲ್ಲಿ ಫುಲ್ ಟ್ಯಾಂಕ್ ಮಾಡಿದ್ದೀನಿ, 10,000 ಸಾಕು ಡೀಸೆಲ್.
10,000.
ಹ್ಞೂ
ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಒಂದು ಸೈಡ್ ಬರಲಿಕ್ಕೆ 10,000, ಇನ್ನೊಂದು ಸೈಡಿಂದ 10,000
ಹ್ಞೂ. 20,000 ಡೀಸೆಲ್ ಹಾಕ್ಬಿಟ್ರೆ ಕೊಯಮತ್ತೂರಿಂದ ಬಾಂದ ಹೋಗಿ, ಬಾಂದಾಯಿಂದ ಕೊಯಮತ್ತೂರು ಹೋಗುತ್ತೆ ಗಾಡಿ 20,000ಕ್ಕೆ.
ಗಾಡಿ
ಟೋಲು 1,500, 1.5, 1,800, 1,900 ಬರುತ್ತೆ ಟೋಲು ಅಷ್ಟೇ.
ಅಷ್ಟೇ ಬರುತ್ತೆ.
ಇನ್ನೇನು ಮೇಂಟೆನೆನ್ಸ್ ಏನಿಲ್ಲ, ಗ್ರೀಸ್ ಒಂದು ಓಡಿಸ್ಬೇಕು.
ಎಷ್ಟು ಕಿಲೋಮೀಟ್ರಿಗೆಲ್ಲ?
ಅದು ಏನು ನಾವು ಓಡಿಸ್ದಂಗೆ ಒಂದು 3 ಟ್ರಿಪ್ ಓಡಿಸ್ತೀವಿ, 2 ಟ್ರಿಪ್ ಓಡಿಸ್ತೀವಿ. ಕಣ್ಮುಂದೆ ಏನಾದ್ರು ಫ್ರೀ ಆಗಲ್ಲಿ ಫ್ರೀ ಆಗಿದ್ದಾಗ ಒಂದೊಂದು ಟ್ರಿಪ್ ಓಡಿಸ್ತೀವಿ. ಸಿಕ್ತಂಗೆ ನಮ್ಗೆ ಫ್ರೀ ಆಯ್ತು ಅಂದಾಗ ಓಡಿಸೋದು. ಅದಕ್ಕೆ ಜಾಯಿಂಟು ಗಿಂಟುಗೆಲ್ಲ ಗ್ರೀಸೇ ಇಲ್ಲ, ಈಗಿನ ಬರೋದೆಲ್ಲ ಯೂಸ್ ಅಂತ್ರು.
ಹೌದು,
ಹೋಯ್ತು ಅಂದರೆ ಮುಗಿದದು ಕೆಲಸ, ಕಿತ್ತು ಬಿಸಾಕೋದು, ಹೊಸದು ಹಾಕೋದು. ಇಲ್ಲಿ ಗಂಟೆ ಏನು ಹಾಕಿಲ್ಲ ನಾವು.
ಆ ಥರ
2,15,000 ಓಡಿದೆ, ಏನು ತೊಂದರೆ ಆಗಿಲ್ಲ, ಓಡ್ತಾ ಇದೆ ಒಟ್ಟಿನಲ್ಲಿ.
ಇಲ್ಲಿ ಮಟ್ಟ ಹಾಕ್ಸಿಲ್ಲ.
ಓಕೆ ಸರ್, ಹೊಸದಾಗಿ ಈ ಫೀಲ್ಡಿಗೆ ಬರೋರಿಗೆ ಏನು ಹೇಳಲಿಕ್ಕೆ ಲೈಕ್ ಮಾಡ್ತೀರಾ?
ಏನಿಲ್ಲ ಸರ್, ಬರ್ಬೋದು. ಏನು ಇದು ಒಂದು ವೃತ್ತಿ ತಾನೆ.
ಹೌದು.
ಇದೇನು ಬರ್ದೇನಾಗುತ್ತೆ?
ಬರ್ಬೋದು.
ಬರ್ಬೋದು, ಉಳಿಸ್ಕೋಬೇಕು ಸರ್. ಬಂದ್ಬಿಟ್ಟೇನು ಏನು ನಾವು ಯಾರನ್ನೂ ಕದೀತಾ ಇಲ್ಲ, ಮಾಡ್ತಾ ಇಲ್ಲ, ಡ್ಯೂಟಿ ಮಾಡ್ತಾ ಇದೀವಿ ನಾವು.
ಹೌದು. ಅಲ್ಲ, ಸ್ವಲ್ಪ ಜನ ಹೇಳ್ತಾರೆ ಇವಾಗ ಕ್ಯಾಂಟ್ರಲ್ಲಿ ಏನು ಉಳಿತಾ ಇಲ್ಲ ಅಂತ.
ಸರ್, ಅದು ಉಳಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡು ಸರ್. ಏನು ಉಳಿತಾ ಇಲ್ಲ, ಏನು ಉಳಿತಾ ಇಲ್ಲ ಅಂದ್ರೆ ಎಲ್ಲರೂ ಓಡಿಸ್ತೀವಿ. ಉಳಿತಾ ಇಲ್ಲ ಅಂತ ಯಾರು ಓಡಿಸ್ಲಿಲ್ಲ ಅಂದ್ರೆ ಗಾಡಿ ಓಡಿಸೋರು ಯಾರು?
ಹೌದು.
ಮತ್ತೆ ಓಡಿಸ್ಲೇಬೇಕು ಯಾವತ್ತೂ ಇರೋ ಗಾಡಿನ.
ಲಾರಿ ಬಿಸ್ನೆಸ್ ಚೆನ್ನಾಗಿಲ್ವಾ?
ಚೆನ್ನಾಗಿದೆ, ಏಕೆಲ್ಲ ಉಳಿಸ್ಕೊ. ಯಾಕೆ ಸರ್ ಮಾಡಿಲ್ವಾ? ಒಬ್ಬರು ಹತ್ತತ್ತು ಗಾಡಿ ಅದು ಗಾಡಿ ಮಾಡ್ತಾವ್ರೆ, ಮಾಡೋರೆ.
VRL ಇದೆ.
VRL ಇದೆ ಬಿಡಿ, ಅದು ದೊಡ್ಡ ಸಮುದ್ರ.
ಹೌದು.
ಈಗ ಒಂದು ಗಾಡಿಲೇ ಐದೈದು ಗಾಡಿ ಮಾಡಿರೋರು ಇಲ್ವಾ? ಅದು ಉಳಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್. ಈಗ ಗೇಯ್ಬಿಟ್ಟು ಕುಡ್ಬಿಟ್ಟು ಇಲ್ಲಿ ಮಲಿಕೊಂಡು ಖರ್ಚು ಮಾಡ್ಕೊಂಡು ಮನೆಗೆ ಹೋದಾಗ ಜೋಬಲ್ಲಿ 10 ರೂಪಾಯಿ ಇದ್ರೆ ಏನು ಪ್ರಯೋಜನ?
ಹೌದು.
ಈಗ 20,000 ದುಡ್ದು 20,000 ದುಡ್ಬಿಟ್ಟು 15,000 ಖರ್ಚು ಮಾಡ್ಕೊಂಡು ಮನೆಗೆ 5,000 ತಗೋದ್ರೆ ಲೋನ್ ಕಟ್ಟಕ್ಕಾಯ್ತದ? ಆಗಲ್ಲ.
ಇಲ್ಲ.
ಎಷ್ಟು ಗೇಯ್ತೀವಿ ಅದರಲ್ಲಿ ಅಷ್ಟರಲ್ಲಿ ನಾವು ಕಾಲು ಚಾಚ್ಬೇಕು. ಜಾಸ್ತಿ ಚಾಚ್ತೀವಿ ಅಂದ್ರೆ ಆಗಲ್ಲ.
ಹೌದು.
ಜೀವನ ಮಾಡಕ್ಕೆ ಸಾಕು ಸರ್, ಇದಕ್ಕಿಂತ ಬೇಕಾ? ಆರಾಮಾಗಿ ಜೀವನ ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ.
Okay, thank you, thank you so much.
Okay sir.